ಫಲಿತಾಂಶದ ಬೆನ್ನಲ್ಲೇ ಮೈತ್ರಿ ಪಕ್ಷಗಳನ್ನ ಹಿಡಿದಿಟ್ಟುಕೊಳ್ಳೋದಕ್ಕೆ NDA ತಂತ್ರವನ್ನ ಹೆಣಿತಾ ಇದೆ. ಇವತ್ತು NDA ಒಕ್ಕೂಟದ ಪಕ್ಷದ ನಾಯಕರ ಜೊತೆ ಸಭೆಯನ್ನ ಹಮ್ಮಿಕೊಳ್ಳಲಾಗಿದೆ. ಬಿಹಾರದಿಂದ ದೆಹಲಿಯತ್ತ ಹೊರಟಿದ್ದಾರೆ ನಿತೀಶ್ ಕುಮಾರ್. ಫಲಿತಾಂಶದ ಬೆನ್ನಲ್ಲೇ NDA ತಮ್ಮ ಮಿತ್ರ ಪಕ್ಷಗಳನ್ನ ಹಿಡಿದಿಟ್ಟುಕೊಳ್ಳುವಂತ ಕೆಲಸಕ್ಕೆ ಮುಂದಾಗ್ತಾ ಇದೆ. ಇವತ್ತು ಸಭೆ ಕರೆಯಲಾಗಿದೆ. ಆ ಸಭೆಯಲ್ಲಿ ನಾಯಕರುಗಳಿಗೆ ಭಾಗಿಯಾಗೋದಕ್ಕೆ ತಿಳಿಸಲಾಗಿದೆ. ಬಿಹಾರದಿಂದ ದೆಹಲಿಯತ್ತ ನಿತೀಶ್ ಕುಮಾರ್ ಹೊರಟಿದ್ದಾರೆ. ಸಂಸದೀಯ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ ನಿತೀಶ್ ಕುಮಾರ್. ನೋಡಿ, NDA ಕೂಡ ಸಾಕಷ್ಟು ತಂತ್ರವನ್ನ ಹೆಣಿತಾ ಇದೆ. ನಮ್ಮ ಜೊತೆಗಿದ್ದವರು ಜೊತೆಗೇ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಇವತ್ತು ಮೀಟಿಂಗ್ ಅನ್ನ ಕರೆಯಲಾಗಿದೆ. ಆ ಮೀಟಿಂಗ್ನೇ ಮೀಟಿಂಗಿಗೆ ನಿತೀಶ್ ಕುಮಾರ್ ಕೂಡ ಭಾಗಿಯಾಗ್ತಾ ಇದ್ದಾರೆ. ಈಗ ತಾನೇ chandrababu naidu ಅವರು ನಾನು ಆ ಮೀಟಿಂಗಿಗೆ ಹೋಗ್ತಾ ಇದ್ದೀನಿ ಅಂತ ತಿಳಿಸಿದ್ರು. ನಿತೀಶ್ ಕುಮಾರ್ ಕೂಡ ಈ ಒಂದು ಮೀಟಿಂಗ್ನಲ್ಲಿ ಭಾಗಿಯಾಗೋದಕ್ಕೆ ಬರ್ತಾ ಇದ್ದಾರೆ. ಇತ್ತ ಕರ್ನಾಟಕದಿಂದ ಕುಮಾರಸ್ವಾಮಿ ಅವರು ಕೂಡ ಮೀಟಿಂಗಿಗೆ ತೆರಳುತ್ತಾ ಇದ್ದಾರೆ. ಹಾಗಾಗಿ ಈ ಮೀಟಿಂಗ್ನಲ್ಲಿ NDA ಮಿತ್ರ ಪಕ್ಷಗಳ ನಾಯಕರುಗಳು ಭಾಗಿಯಾಗ್ತಾ ಇರೋದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಗ್ತಾ ಇದೆ. ಯಾಕಂದರೆ ನಿತೀಶ್ ಕುಮಾರ್ ಆಗಿರ್ಬೋದು ಅಥವಾ naidu ಅವರಾಗಿರ್ಬೋದು, ಇಬ್ರು ಭಾಗಿಯಾಗ್ತಾರೋ ಇಲ್ವೋ, ಅಂತರವನ್ನು ಏನಾದರೂ ಕಾಯ್ಕೊಬಿಡ್ತಾರ ಈ ಮೀಟಿಂಗ್ನಿಂದ. ಮೀಟಿಂಗಿಗೆ ಹೋಗದೇ ಇದ್ದರೆ ಬೇರೆ ಥರದ್ದು ಮೆಸೇಜ್ ಪಾಸ್ ಆಗುತ್ತೆ. ಹಾಗಾಗಿ ಏನು ಮಾಡ್ತಾರೆ ಅನ್ನೋದು ಪ್ರಶ್ನೆ. ನಿತೀಶ್ ಕುಮಾರ್ ಕೂಡ ಈ ಮೀಟಿಂಗ್ನಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಿತೀಶ್ ಕುಮಾರ್ ಅವರ ವಿಚಾರದಲ್ಲೇ ಸಾಕಷ್ಟು ಅನುಮಾನ ಇತ್ತು, ಇವ್ರು ಹೋಗ್ತಾರೋ ಹೋಗಲ್ವೋ, ಸಪೋರ್ಟ್ ಮಾಡ್ತಾರೋ ಮಾಡಲ್ವೋ. ಯಾಕಂದರೆ ಸಾಕಷ್ಟು ಬಾರಿ ರಾಜಕೀಯವಾಗಿ ಇವರ ಬದಲಾವಣೆಯನ್ನ ಎಲ್ಲರೂ ಗಮನಿಸಿದ್ದಾರೆ, ಇಡೀ ದೇಶದ ಜನ ಗಮನಿಸಿದ್ದಾರೆ. ಒಂದೊಂದು ಬಾರಿ ಒಂದೊಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ, ಅಚ್ಚರಿಯ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಸೊ ಹಾಗಾಗಿ ನಿತೀಶ್ ಕುಮಾರ್ ಅವರ ನಡೆ ಏನು ಅನ್ನೋದೇ ಪ್ರಶ್ನೆ ಆಗಿತ್ತು. ಮೀಟಿಂಗಿಗೆ ಭಾಗಿಯಾಗ್ತಾರೋ ಭಾಗಿಯಾಗಲ್ವೋ, ಭಾಗಿಯಾದ್ರೆ ಒಂದು ರೀತಿಯಲ್ಲಿ ಸಪೋರ್ಟ್ ಆಗಿ ನಿಂತ್ಕೊಳ್ತಾರೆ ಅನ್ನುವಂಥ ಒಂದು ಮೆಸೇಜ್ ಪಾಸ್ ಆಗತ್ತೆ. ಭಾಗಿಯಾಗದೇ ಇದ್ರೆ ನಿತೀಶ್ ಕುಮಾರ್ ಇನ್ನೇನೋ ಹೇಳಕ್ ಹೊರಟಿದ್ದಾರೆ ಅನ್ನುವಂಥ ಒಂದು ಮೆಸೇಜ್ ಪಾಸ್ ಆಗತ್ತೆ ಅಂತ. ಸದ್ಯಕ್ಕೆ ದೊರಕಿರುವಂಥ ಮಾಹಿತಿ ಪ್ರಕಾರ ನಿತೀಶ್ ಕುಮಾರ್ ಕೂಡ NDA ಕರೆದಿರುವಂಥ ಮೀಟಿಂಗ್ನಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈಗ ಆಲ್ರೆಡಿ ದೆಹಲಿಗೆ ಹೊರಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ.